ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಮತ್ತೆ ಗಲಾಟೆ ಮಾಡಬಾರ್ದು. ಇದು ನಮ್ಮ ನಮ್ಗಳಿಗೋಸ್ಕರ ಅತ್ಯಂತ ಕಠಿಣ ಪರಿಶ್ರಮ ಪಟ್ಟು ಇರಬೇಕು ಅಂತ ಹೇಳಿ ವಿನಂತಿ ಮಾಡ್ತಾ ಇದ್ದೀವಿ. ಹಿಂದೆ ವಿದ್ಯಾರ್ಥಿಗಳು ಅಂದಿರ, ಇದು ಶಾಲೆ ಅಲ್ಲ, ಕಾಲೇಜ್ ಅಲ್ಲ, ಸ್ವಲ್ಪ ನಿಶಬ್ದವಾಗಿರ್ಬೇಕು.
ಅವರ ಹೆಸರಿಗೆ ಜಯಕಾರವನ್ನು ಹಾಕುವುದರ ಮುಖಾಂತರ ಇದೀಗ ಕಾಯಕ ಯೋಗಿ ಧ್ರುವನಾರಾಯಣ ಸಾಹೇಬ್ರಿಗೆ ಸಾಲದು ಸಾಲದು ಇದು ಮತ್ತು ಸ್ವಲ್ಪ ಜೋರಾಗಿ ಹೇಳ್ಬೇಕು. ಇದೀಗ ಪ್ರಾಸ್ತಾವಿಕ ನುಡಿಗಳನ್ನ ಆಡ್ಬೇಕು ಅಂತೇಳಿ ತಮ್ಮೆಲ್ಲರ ಪರವಾಗಿ ನಾನು ಅವರಲ್ಲಿ ಮನವಿಯನ್ನು ಮಾಡ್ತೇನೆ.
ಯೂನಿಯನ್ ಕಾಂಗ್ರೆಸ್ ಇಡೀ ಕಾರ್ಯಕ್ರಮ ಅರ್ಧ ಗಂಟೆ ಮುಗಿಸೋಣ. ಕಾರ್ಯಕ್ರಮ ಇದು political ಪ್ರೋಗ್ರಾಮ್ ಆಗೋದು ಬೇಡ, ಯಾರು ಕೂಡ ಮತ್ತೆ ವಿದ್ಯಾ.
ನಿಶಬ್ದ ಇರಬೇಕು ದಯವಿಟ್ಟು. ಬಂಧುಗಳೇ.
ಹತ್ತು ಜನ ಮಕ್ಕಳಲ್ಲ, ಈಗ ಒಂದು ಅಥವಾ ಎರಡು ಮಕ್ಳು ಇರ್ತಾರೆ. ಎಲ್ಲಿ ಇನ್ಸಿಸ್ಟ್ ಮಾಡಿದ್ರೆ ನೀವೇನ್ ಮಾಡ್ಕೊಂಡ್ಬಿಡ್ತೀರೋ ಅಂತ ಭಯಕ್ಕೋಸ್ಕರವಾಗಿ ಅವ್ರು ನಿಮ್ಮನ್ನ ಇನ್ಸಿಸ್ಟ್ ಮಾಡಲ್ಲ. ನೀವ್ ಏನಾಗ್ತೀರೋ ಅದೇ ಆಗಿ, ಆದ್ರೆ ಅಲ್ಲಿ ಸಾಧನೆ ಮಾಡಿ ಅನ್ನೋ ಒಂದು ಮನಸ್ಥಿತಿಗೆ ಅವ್ರು ಆಲ್ರೆಡಿ ಬಂದ್ಬಿಟ್ಟಿದ್ದಾರೆ ಪೇರೆಂಟ್ಸ್. ಹಾಗಾಗಿ ಈ ಆಂಡ್ರಾಯ್ಡ್ ಮೊಬೈಲ್ ಇದೆಯಲ್ಲ, ಇವತ್ತು ಸಾಕಷ್ಟು ಯಂಗ್ಸ್ಟರ್ ಇದಾರಲ್ಲ, ಪರ್ಟಿಕ್ಯುಲರ್ ಆಗಿ ಯೂತ್ಸ್ ಇದಾರಲ್ಲ, ಹೆಣ್ಣು ಮಕ್ಳು ಇರ್ಬೋದು ಗಂಡು ಮಕ್ಳು ಇರ್ಬೋದು, ಅವರ ಜೀವನವನ್ನ ಒಂದು ಕಡೆ ಕೆಳಮಟ್ಟಕ್ಕೆ ಕೊಂಡೊಯ್ಯುವಂಥದ್ದಾಗ್ತಿದೆ. ಹಾಗಾಗಿ ಅವರಿಗೆ ಅಲ್ಲ ಇದು ಇದು ಅನ್ವಯಿಸುತ್ತೆ. ಕುಟುಂಬದಲ್ಲಿ ಇರತಕ್ಕಂಥ ಯಾವುದೇ ಹೆಣ್ಣು ಮಗಳಾಗಿರ್ಬೋದು ಅವ್ರಿಗೂ ಅನ್ವಯಿಸುತ್ತೆ. ನಿಮಗೆ ಬಂದಂತ ನಿಮ್ಮದಲ್ಲದ ನಿಮಗೆ ತಿಳಿಯದಂತ ಕಾಲುಗಳನ್ನ ನೀವು ರಿಸೀವ್ ಮಾಡಕ್ ಹೋಗ್ಬೇಡ್ರಿ. ರಿಸೀವ್ ಮಾಡಿದಂತ ಸಂದರ್ಭದಲ್ಲಿ ಏನಾಗುತ್ತೆ, ತುಂಬಾ ಒಳ್ಳೆಯ ಮಾತುಗಳು ನಿಮ್ಗೆ ಕೇಳಿಸುತ್ತೆ. ಆವತ್ತು ನಿಮ್ಗೆ ಜ್ಞಾಪಕ ಆಗೋದು ನಿಮ್ಮ ಮನೇಲಿ ಆಗಿರುವಂತ ಜಗಳ.
ನಿಮ್ಮ ಮನೆಯಲ್ಲಿ ನಿಮ್ಮ ಇಬ್ಬರ ಮಧ್ಯೆ ಜಗಳ ಆಗಿದ್ರೆ ಆ ಬಂದಂತ ಒಂದು ಕಾಲು ನಿಮ್ಮನ್ನ ಬೇರೆ ಕಡೆ ಕೊಂಡೊಯ್ದು ಕೊನೆಗೆ ನಿಮ್ಗೆ ನರಕದ ಕಡೆ ಕೊಂಡೊಯ್ಯುತ್ತೆ. ಅದರಿಂದ ಎಚ್ಚೆತ್ತುಕೊಳ್ಳಿ ಅಂತೇಳಿ ಎಲ್ರಿಗೂ ಅನ್ವಯಿಸುವ ನಿಟ್ಟಿನಲ್ಲಿ ಈ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗಾಗಿ ನಾನು ಸಹ ಒಂದು ಸಾವಿರದ ಐನೂರು ಕುಟುಂಬಗಳನ್ನ ನನ್ನ ವಿದ್ಯಾಸಂಸ್ಥೆಗಳಲ್ಲಿ ಪೋಷಿಸ್ತಾ ಇದ್ದಾವೆ. ಸ್ಕೂಲಿಂದ ಇಂಜಿನಿಯರಿಂಗ್ ವರೆಗೂ ನಮ್ಮಲ್ಲಿನೂ ಇದ್ದಾವೆ, ಪಿ ಜಿ ಇದೆ. ಹಾಗಾಗಿ ಯಾರಾದರೂ ಆಯ್ಕೆ ಮಾಡುವಂತ ವಿದ್ಯಾರ್ಥಿಗಳು ದಯವಿಟ್ಟು ಆಯ್ಕೆ ಮಾಡ್ಕೊಳ್ಳಿ. ನನ್ನ ಕೈಯಲ್ಲಾದಂತ ಎಲ್ಲಾ ತರದ ಸಹಾಯ ಮಾಡ್ತೇನೆ. ಯಾಕೆಂದ್ರೆ ಗ್ರಾಮಾಂತರ ಭಾಗದಿಂದ ಬಂದ.
ಸಿ ಘಟಕದಿಂದ ಇದು ಮಾಡ್ತಾ ಇದ್ದಾರೆ. ನಾನು ಇಲ್ಲಿ ಬಹಳಷ್ಟು ಬರೇ ವಿದ್ಯಾರ್ಥಿಗಳು ಮತ್ತೆ ಸ್ಟೂಡೆಂಟ್ಸ್, ಟೀಚರ್ಸ್ನ ನೋಡ್ತಾ ಇರೋದು. ನಿಮ್ಗೆಲ್ಲ ಬೋರ್ ಆಗ್ಬೋದು, ಯಾಕಂದ್ರೆ ಈ political ಭಾಷಣ ನಿಮ್ಗೆಲ್ಲ ಹೊಸದು ಅಂತ ಕಾಣ್ತದೆ. ಯಾಕಂದ್ರೆ ನಿಮ್ಗೆ ಏನಾದ್ರು ಒಂದು ಕತೆ ಆ ಥರ ಹೇಳೋದು ಇದ್ರೆ ಬಹಳ ಒಳ್ಳೇದು. ನನಗೇನಂತ ಹೇಳಿದ್ರೆ, ಈಗಿನ ವಿದ್ಯಾರ್ಥಿಗಳು ಬಹಳಷ್ಟು ಜವಾಬ್ದಾರಿಯುತವಾಗಿದ್ದಾರೆ. ಯಾಕಂದ್ರೆ ನಮ್ಮ ಟೈಮ್ನಲ್ಲಿ ನಾವಿದ್ದಂತ ವಿದ್ಯಾರ್ಥಿ ದಶೆಯಲ್ಲಿ ಅವಾಗೆಲ್ಲ ವಿದ್ಯಾರ್ಥಿ ಎಲೆಕ್ಷನ್ಸ್ ಇತ್ತು. ಆವಾಗ ಬಹಳಷ್ಟು ವಿದ್ಯಾರ್ಥಿಗಳು ತಪ್ಪುದಾರಿಗೆ ಇಳೀತಾ ಇದ್ರು. ಯಾಕಂದ್ರೆ ಈಗಿನ ವಿದ್ಯಾರ್ಥಿಗಳು ಎಲ್ಲ they are into social media, ಮತ್ತೆ ಏನೇನ್ ಆಗ್ತಾ ಇದೆ ಪ್ರಪಂಚದಲ್ಲಿ ಅಂತೇಳಿ ಕೈನಲ್ಲೇ ಒಂದು ಸಿಗುವಂತ ಒಂದು ಮಾಹಿತಿ ಸಿಗುವಂತ ಒಂದು ಮೊಬೈಲ್ ಬಂದಿದೆ. ಹಾಗಾಗಿ ಈಗಿನ ವಿದ್ಯಾರ್ಥಿಗಳಿಗೆ ಫಸ್ಟ್ ಬೋಧನೆ ಮಾಡೋದು ಟೀಚರ್ಸ್ ಏನು ಅಂತ ಅಂದ್ರೆ, ನಮ್ಗೆ ಸಂಬಳ ಸಿಗುತ್ತೆ, ತಿಂಗಳಾದ್ರೆ ಸಂಬಳ ಸಿಗುತ್ತೆ, ನಾವು ಬಂದಿರೋದು ಇಲ್ಲಿ ನಿಮ್ಗಳಿಗೆ ವಿದ್ಯೆ ಹೇಳ್ಕೊಡೋದಿಕ್ಕೆ, ನೀವು ಕಲಿಬೇಕಾಗಿರೋದು ನೀವು ಕಲ್ತ್ರೆ ನಿಮಗೆ ಒಳ್ಳೇದು, ಕಲೀಲಿಲ್ಲ ಅಂದ್ರೆ ನಿಮ್ಗೆ ಕೆಟ್ಟದ್ದು ಅಂತೇಳಿ ಫಸ್ಟ್ ಬೋಧನೆ ಮಾಡ್ತಾರೆ. ಯಾಕಂದ್ರೆ ಮುಂಚೆ ಕಾಲೇಜ್ನಲ್ಲಿ ನಾವು ಓದ್ಬೇಕಾದ್ರೆ ಕಾಲೇಜು ಒಂದು ವರ್ಷ ಆದ್ರೆ ಆಲ್ಮೋಸ್ಟ್ ಆರು ತಿಂಗಳು ಬರೀ ಸ್ಟ್ರೈಕು, ಬೇರೆ ಬೇರೆ ತರ ಘಟನೆಗಳು ನಡೀತಾ ಇತ್ತು. ಆದ್ರೆ ಈಗಿನ ವಿದ್ಯಾರ್ಥಿಗಳು ಬಹಳ ಜವಾಬ್ದಾರಿಯುತವಾಗಿದ್ದಾರೆ. ನನ್ನ ಒಂದು ಅವರು ಒಂದು ಕನಸನ್ನ ಇಟ್ಕೊಂಡಿರ್ತಾರೆ, ತಾವು ದಯವಿಟ್ಟು ಅದನ್ನ ನೆರವೇರಿಸಿ ಯಾವುದೇ ತಪ್ಪುದಾರಿಗೆ ಇಳಿಯಕ್ಕೆ ಹೋಗ್ಬೇಡಿ. ಒಂದು ಸತಿ ನೀವೇನಾದ್ರೂ ತಪ್ಪುದಾರಿಗೆ ಹೋಯ್ತು ಅಂದ್ರೆ ಅದರಿಂದ ಬರೋದು ಬಹಳ ಕಷ್ಟ. ಹಾಗಾಗಿ ನನ್ನ ಒಂದು ಮನವಿ ಏನು ಅಂತ ಅಂದ್ರೆ, ತಾವು ದಯವಿಟ್ಟು ನಿಮ್ಮ ತಂದೆ ತಾಯಿಗಳ ಕನಸನ್ನ ನೆನ್ಸು ಮಾಡಬೇಕು, ಮತ್ತೆ ಉನ್ನತ ಮಟ್ಟಕ್ಕೆ ಹೋಗ್ಬೇಕು. ಯಾವುದೇ ರೀತಿ ತಪ್ಪುದಾರಿಗೆ ಹೋಗದೆ ಈಗಿನ ಒಂದು ಇದರಲ್ಲಿ ನಿಮ್ಗೆ ಎಲ್ಲಾ ತರದ ಒಂದು ಇದನ್ನ ಸಿಗುತ್ತೆ, ಅಡಿಕ್ಷನ್ ಆಗೋದಿಕ್ಕೆ ಅಥವಾ ಬೇರೆ ಬೇರೆ ಚಟಕ್ಕೆ ಇಳಿಯೋದಿಕ್ಕೆ. ಅದಕ್ಕೆ ಒಂದ್ ಸತಿ ನೀವೇನಾದ್ರೂ ಹೋದ್ರೆ ಬರೋದು ಬಹಳ ಕಷ್ಟ. ಅದನ್ನ ನನ್ನ ಒಂದು ಮನವಿ, ದಯವಿಟ್ಟು ಅದಕ್ಕೆ ದಾಸರಾಗಬೇಡಿ. ನೀವು ನಿಮ್ಮ ವಿದ್ಯಾ ಬಗ್ಗೆ ಗಮನ ಕೊಡಿ.
ಸ ಬಹಳಷ್ಟು ನಿಮ್ಮ ತಂದೆ ತಾಯಿಗಳ ಕನಸು ಏನಿದೆ ಅದನ್ನ ಈಡೇರಿಸಿ. ಮತ್ತೆ ನಾನೊಂದು ಹೇಳೋದೇನಂದ್ರೆ, ಈಗಿನ ಒಂದು ಈಗ ಒಂದು ಇದು ಫ್ಯಾಷನ್ ಆಗ್ಬಿಟ್ಟಿದೆ ಈ ಅನಾ ಇದು ಓಲ್ಡ್ ಏಜ್ ಹೋಮು. ಮತ್ತೆ ಇದಕ್ಕೆ ಏನಾಗ್ತಾ ಇದೆ ಅಂದ್ರೆ, ಮೊನ್ನೆ ಒಂದು ವಿಡಿಯೋ ನೋಡಿದೆ, ಇದರಲ್ಲಿ ಬಹಳಷ್ಟು ಓಲ್ಡ್ ಏಜ್ ಹೋಮು ಮತ್ತೆ ಬೇರೆ ಬೇರೆ ಇದಕ್ಕೆ ಬಿಡ್ತಕ್ಕಂಥದ್ದು ಯಾವ.
ಎರಡು ಬಾರಿ ಸಂಸದರಾಗಿ, ಎರಡು ಬಾರಿ ಶಾಸಕರಾಗಿ, ಕೆ ಪಿ ಸಿ ಸಿಯ ಕಾರ್ಯಾಧ್ಯಕ್ಷರಾಗಿ ಸೇವೆಯನ್ನು ಮಾಡಿದಂತಹ ನಮ್ಮ ತಂದೆಯವರು ಶ್ರೀ ಧ್ರುವೇಂದ್ರವರ ನೆನಪಿನಾರ್ಥವಾಗಿ, ಸ್ಮರಣಾರ್ಥವಾಗಿ ಎಸ್ ಎಸ್ ಎಲ್ ಸಿ ಹಾಗೂ ಪಿ ಯು ಸಿ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ಹಮ್ಮಿಕೊಳ್ಳಲಾಗಿದೆ. ಮೊಟ್ಟ ಮೊದಲನೇದಾಗಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಂತಹ ನಮ್ಮ ಮೈಸೂರು ಜಿಲ್ಲಾ ಗ್ರಾಮಾಂತರ ಹಾಗೆ ಸಿಟಿ ಕಾಂಗ್ರೆಸ್ನ ಅಧ್ಯಕ್ಷಗಳಾದಂತಹ ವಿಜಯ್ ಕುಮಾರ್ ಸರ್ ಅವರು, ಮೂರ್ತಿ ಸರ್ ಅವರು, ಹಾಗೆ ಇಂಟಕ್ನ ಇಂಟಕ್ನ ನಮ್ಮ ಯುವಕರಾದಂತಹ ನಾಗರಾಜ್ ಮತ್ತು ಅವರ ತಂಡದವ್ರಿಗೆ ತುಂಬ ಧನ್ಯವಾದಗಳನ್ನ ನಾನು ತಿಳಿಸ್ಲಿಕ್ಕೆ ಬಯಸ್ತೇನೆ. ಅದೇ ರೀತಿ ಇವತ್ತಿನ ದಿವಸ ಒಂದು ಕಾರ್ಯಕ್ರಮಕ್ಕೆ ಇಂಟಕ್ನ ರಾಜ್ಯಾಧ್ಯಕ್ಷ ಆಗಿರುವಂತಹ ವೆಂಕಟೇಶ್ ಸರ್ ಬಂದಿದ್ದಾರೆ. ತಮ್ಮೆಲ್ಲರೂ ಕೂಡ ನಮಸ್ಕರಿಸಿ, ಮುಖ್ಯವಾಗಿ ಒಂದು ಕಾರ್ಯಕ್ರಮಕ್ಕೆ ಬಂದಿರುವಂತಹ ಎಲ್ಲ ನಮ್ಮ ಜಿಲ್ಲೆ ಹಾಗೆ ಅಕ್ಕಪಕ್ಕದ ಜಿಲ್ಲೆಯಿಂದ ಬಂದಿರುವಂತಹ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ತಮ್ಮೆಲ್ಲರೂ ಕೂಡ ಸ್ವಾಗತವನ್ನು ಕೋರ್ತಾ, ಇವತ್ತಿನ ದಿವಸ ನಮ್ಮ ತಂದೆಯವರು ಶ್ರೀ ಧ್ರುವೇಂದ್ರವರು ಈ ಭಾಗದಲ್ಲಿ ಸಂಸದರಾಗಿ, ಶಾಸಕರಾಗಿ ಅವರದೇ ಆದಂತಹ ಸೇವೆಯನ್ನ, ಕೊಡುಗೆಯನ್ನು ಅವರು ನೀಡಿದ್ದಾರೆ. ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಚಾಮರಾಜನಗರ ಹಾಗೆ ಮೈಸೂರು ಗ್ರಾಮಾಂತರ ಜಿಲ್ಲೆ ಅವರು ಸಂಸದರಾಗಿರ್ಬೇಕಾದ್ರೆ ಸರ್ಕಾರದ ವತಿಯಿಂದ ಅನೇಕ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ಗಳು, ಶಿಕ್ಷಣ ಸಂಸ್ಥೆಗಳನ್ನು, ಏಕಲವ್ಯ ಶಾಲೆಗಳಾಗಿರ್ಬೋದು, ಆದರ್ಶ ಶಾಲೆಗಳಾಗಿರ್ಬೋದು, ಕೇಂದ್ರೀಯ ವಿದ್ಯಾಲಯ ಆಗಿರ್ಬೋದು, ಹಾಗೆ ವಿಶೇಷವಾಗಿ ಚಾಮರಾಜನಗರ ತಾಲೂಕಿನಲ್ಲಿ ಕಾನೂನು ಕಾಲೇಜ್ ಆಗಿರ್ಬೋದು, ಅಗ್ರಿಕಲ್ಚರ್ ಕಾಲೇಜ್ ಆಗಿರ್ಬೋದು, ಇವೆಲ್ಲ ಸರ್ಕಾರಿ ಇನ್ಸ್ಟಿಟ್ಯೂಷನ್ಸ್ನ ಅಲ್ಲಿ ತರಲಿಕ್ಕೆ ಅವ್ರದ್ದೇ ಆದಂತಹ ಕೊಡುಗೆಯನ್ನು ಅವರು ನೀಡಿದಂಥದ್ದು. ಶಿಕ್ಷಣಕ್ಕೆ ಅತಿ ಹೆಚ್ಚು ಒತ್ತನ್ನು ಅವರು ನೀಡಿ ಅವರ ಪ್ರಾಮಾಣಿಕ ಸೇವೆಯನ್ನು ಅವರು ಮಾಡಿದಂಥದ್ದು. ಇವತ್ತಿನ ದಿವಸ ಅವರು ನಮ್ಮಲ್ಲಿ ಇಲ್ಲ, ಆದರೂ ಕೂಡ ಅವರ ದೂರದೃಷ್ಟಿ ಏನಿತ್ತು, ಅವರ ಚಿಂತನೆಗಳೇನಿತ್ತು, ಅವೆಲ್ಲವನ್ನು ಕೂಡ ಮೈಗೂಡಿಸ್ಕೊಂಡು ಅವರಂತೆ ನಾವು ಕೂಡ ನಿಮ್ಮನೆಯಲ್ಲಿ ಇದ್ದು ಅವ್ರು ಯಾವ ರೀತಿ ಸೇವೆಯನ್ನ ಮಾಡ್ತಿದ್ರೋ, ಅವರ ಕರ್ತವ್ಯವನ್ನ ಯಾವ ರೀತಿ ನಿರ್ವಹಿಸ್ತಿದ್ರೋ, ಅದರಂತೆ ನಾವು ಕೂಡ ಅವರ ಹಾದಿಯಲ್ಲೇ ಸಾಗಬೇಕು ಅಂತ ನಾವೆಲ್ಲರೂ ಕೂಡ ಸೇರಿ ಅನೇಕ ಸೇವೆ ಕಾರ್ಯಕ್ರಮಗಳನ್ನ ತಂದೆಯವರ ಹೆಸರಿನಲ್ಲೇ ಒಂದು ಎಜುಕೇಶನ್ ಟ್ರಸ್ಟ್ ಅನ್ನ ನಿರ್ಮಾಣವನ್ನ ಮಾಡಿಕೊಂಡು ನಮ್ಮ ತಾಲೂಕಿನ ನಂಜನಗೂಡು ತಾಲೂಕಿನಲ್ಲಿ ಕಳೆದ ವರ್ಷ ನಮ್ಮ ಗರ್ಲ್ಸ್ ಪಿ ಯು ಕಾಲೇಜ್ನಲ್ಲಿ ಉಚಿತವಾಗಿ ಎಲ್ಲ ವಿದ್ಯಾರ್ಥಿನಿಯರಿಗೆ ಸಿ ಇ ಟಿ ಮತ್ತು ನೀಟ್ ಕೋಚಿಂಗ್ ಅನ್ನ ನಾವು ಮಾಡ್ಕೊಂಡು ಬಂದವು. ಅದೇ ರೀತಿ ಪ್ರತಿ ವರ್ಷ ತಂದೆಯವರ ಹುಟ್ಟುಹಬ್ಬದ ಅಂಗವಾಗಿ ನಾವೆಲ್ಲರೂ ಕೂಡ ಸೇರಿ ಟ್ರಸ್ಟ್ ವತಿಯಿಂದ ಉದ್ಯೋಗ ಮೇಳವನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈಗ ಜುಲೈ ಮೂವತ್ತೊಂದಕ್ಕೂ ಕೂಡ ಉದ್ಯೋಗ ಮೇಳ ನಮ್ಮ ತಾಲೂಕಿನಲ್ಲಿ ನಡೆಯಲಿದೆ. ಅದರಿಂದ ನಿರಂತರವಾದಂತಹ ಕಾರ್ಯಕ್ರಮಗಳನ್ನ ನಮ್ಮ ತಾಲೂಕು ಹಾಗೆ ಜಿಲ್ಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಒಳಿತಾಗೋ ರೀತಿ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೇವೆ. ಇವತ್ತು ನಮ್ಮ ತಂದೆಯವರು ಶ್ರೀ ರಘುವರನ್ರವರು ನಮ್ಮಲ್ಲಿ ಇಲ್ಲದೇ ಇರ್ಬೋದು, ಆದರೂ ಕೂಡ ಅವರ ಚಿಂತನೆಗಳು, ಅವರ ಆದರ್ಶಗಳು, ಅವರಿದ್ದಂತಹ ದೂರದೃಷ್ಟಿ, ಅವರು ನಮಗೆ ಹಾಕೊಟ್ಟಂತಹ ಮಾರ್ಗ ಈಗಲೂ ಕೂಡ ಜೀವಂತವಾಗೇ ಇದೆ. ಆದರೆ ನಾವೆಲ್ಲರೂ ಕೂಡ ಸೇರಿ ಸಾಗಬೇಕಾಗ್ತದೆ ಅಂತ ನಾನು ಕೂಡ ನನ್ನ ಅಭಿಪ್ರಾಯವನ್ನ ತಿಳಿಸ್ಲಿಕ್ಕೆ ನಾನು ಬಯಸ್ತೇನೆ. ಇನ್ನು ಹೆಚ್ಚು ನಾನೇನು ಮಾತನಾಡಕ್ಕೆ ಹೋಗುದಿಲ್ಲ. ತಾವೆಲ್ಲರೂ ಕೂಡ ಇವತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿದ್ದೀರಾ. ಈಗಷ್ಟೇ ಟೆಂತ್ ಮತ್ತು ಸೆಕೆಂಡ್ ಪಿ ಯು ಸಿ ಮಕ್ಕಳಿದ್ದೀರಾ. ಈಗಾಗಲೇ ಶ್ರೀನಿವಾಸ್ ಸರ್ ತುಂಬ ಚೆನ್ನಾಗಿ ಮಾತನಾಡಿದ್ದಾರೆ ನಮ್ಮನ್ನೆಲ್ಲ ಉದ್ದೇಶಿಸಿ. ಅವರು ಕೂಡ ಸಾಕಷ್ಟು ಇದರಲ್ಲಿ ಎಕ್ಸ್ಪೀರಿಯನ್ಸ್ ಇರೋಂಥದ್ದು, ಅವರು ಕೂಡ ಅಧಿಕಾರಿಯಾಗಿದ್ದವರು, ಅವರದಂಥ ಶಿಕ್ಷಣ ಸಂಸ್ಥೆ ಇದೆ. ಅದರಿಂದ ಅವರ ಮಾರ್ಗದರ್ಶನ ಇವತ್ತು ತುಂಬಾ ಮುಖ್ಯವಾಗಿ ತಮಗೆ ನೀಡಿದ್ದಾರೆ. ಅದರಂತೆ ತಾವೆಲ್ಲರೂ ಕೂಡ ಅವರು ಹೇಳಿದಂಥ ದಾರಿಯಲ್ಲಿ ತಾವೆಲ್ಲರೂ ಕೂಡ ಸಾಗಬೇಕಾಗ್ತದೆ. ಯಾಕಂದ್ರೆ ಟೆಂತ್ ಮತ್ತೆ ಪಿ ಯು ಸಿ ಎರಡು ಕೂಡ ನಿಮ್ಮ ಜೀವನದಲ್ಲೇ ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟ್ ಇದ್ದಂತೆ. ಅದನ್ನ ಆಗಾಗ ನಮಗೂ ಕೂಡ ನಮ್ಮ ಟೀಚರ್ಸ್ ನಾವು ಪಿ ಯು ಸಿ ಬೇಕಾದ್ರೆ ಹೇಳ್ತಾರೆ. ಆದ್ರಿಂದ ತಾವೆಲ್ಲರೂ ಕೂಡ ಇದನ್ನ ತುಂಬಾ ಸೀರಿಯಸ್ ಆಗಿ ಪರಿಗಣಿಸಿ ತಾವೆಲ್ಲರೂ ಕೂಡ ತಮ್ಮ ಹೆಜ್ಜೆಯನ್ನ ಹಾಕ್ಬೇಕಾಗ್ತದೆ.
ಸರ್, ಇಂದು ಇವತ್ತು ದಿಗಂತ ಧ್ರುವನಾರಾಯಣ ಸಾಹೇಬ್ರಂತಹ ನೆನಪಿನೋತ್ಸವ ಹಾಗೂ ಪ್ರತಿಭಾ ಪುರಸ್ಕಾರ ಹಾಗೂ ಉಚಿತ ಪು- ಪುಸ್ತಕ ಕಿಟ್ನ ನಾವು ಆ, ಇವತ್ತು ಒಂದು ನೂರಾರು ಮಕ್ಕಳುಗಳಿಗೆ ನಾವು ಉಚಿತವಾಗಿ ಸರ್ ಬುಕ್ ಮತ್ತೆ ಪ್ರತಿಭಾ ಪುರಸ್ಕಾರ ಕೊಟ್ಟಿದ್ದೀವಿ ಸರ್. ಈಗ ನಾವು ಮೂರು ವರ್ಷದಿಂದ ಪ್ರತಿ ವರ್ಷನೂ ಸಹ ನಾವು ಧ್ರುವನಾರಾಯಣ ಸಾಹೇಬ್ರ ನೆನಪಿನೋತ್ಸವ ಕಾರ್ಯಕ್ರಮ ಮಾಡ್ಕೊಂಡು ಬಂದಿದ್ದೀವಿ. ಯಾತಕ್ಕೆ ಅಂತಂದ್ರೆ ಸರ್, ನಿಮಗೆ ಗೊತ್ತು, ಧ್ರುವನಾರಾಯಣ ಅಂತ ಅವರು ಜನಸೇವಕ. ಯಾವತ್ತಿದ್ರು ನಮ್ಮನ್ನ ಕ- ಸಿಕ್ಕಿದ್ರು, ಪ್ರತಿಯೊಂದು ಹಂತದಲ್ಲೂ ಸಹ ನಮ್ಮನ್ನ ಬೆಂಬಲ ಕೊಟ್ಟಿದ್ದಾರೆ ಅಂತ. ನಾವು ಅಂತ ನಾಯಕನ ಜೊತೆ ನಾವು ಕೆಲಸ ಮಾಡಿದ ಪುಣ್ಯ ನಮಗೆ ಸರ್ ಇದೆ. ಅದಕ್ಕೆ ಸರ್ ಅವರ ಅವರ ನೆನಪಿನಲ್ಲಿ ಪ್ರತಿ ವರ್ಷ ಸರ್ ನಾವು ನಾ- ಅಂದ್ರೆ ಮಕ್ಕಳುಗಳಿಗೆ ಉಚಿತ ಬುಕ್ ಕಿಟ್ ಕೊಡ್ಬೇಕಂತ ನಾವು ಸರ್ ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನೂ ಸಾವಿರಾರು ಜನ ಮಕ್ಕಳುಗಳಿಗೆ ಅವರ ನೆನಪಿನೋತ್ಸವದಲ್ಲಿ ಕಿಟ್ ಕೊಡ್ಬೇಕನ್ನೋದು ನಮ್ಮ ಆಶಯ ಸರ್ ನಮ್ಗೆಲ್ಲರಿಗೂ. ಹಾಗೆ ಸರ್, ನಮ್ಮ ಟೀಮ್ ಇವತ್ತು ಇಂಟ್ಯಾಕ್ ಏನು ಯೂತ್ ಇದೆ, ನಮ್ಮ ಸ್ಟೇಟ್ ಸೆಕ್ರೆಟರಿ ಆದಂಥ ಪುಟ್ಟರಾಜ್ ಇರ್ಬೋದು, ನಮ್ಮ ಸಿಟಿ ಪ್ರೆಸಿಡೆಂಟ್ ಮದನ್ ಇರ್ಬೋದು, ನಮ್ಮ ಪವನ್ ಸರ್ ಇರೋ ಅವರು ಕಾರ್ಯಗುರುವ ಮತ್ತೆ ಕಾರ್ಯಗೃಹ ಮಂಡಳಿಯ ಸದಸ್ಯರು ಅವರು ಅವರು ಸಹ ನಮ್ಗೆಲ್ಲರಿಗೂ, ಹಾಗೆ ನಮ್ಮ ನಾರಾಯಣ್ ಇದ್ದಾರೆ ಸರ್ ಇದ್ದಾರೆ, ಅವರು ಸಹ ನಮ್ಗೆಲ್ಲರೂ ಸಹ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಮುಂದಿನ ಹಂತದಲ್ಲಿ ಸರ್ ಇದೇ ಥರ ನಾವು ಕಾರ್ಯಕ್ರಮ ಮಾಡಬೇಕು ಅನ್ನೋ ಒಂದು ಯಶಸ್ವಿಗೆ ಮಕ್ಕಳುಗಳಿಗೋಸ್ಕರ ನಾವು ಒಂದೇ ಪ್ರತಿಭಾ ಪುರಸ್ಕಾರ ಅಂದ್ರೆ ಹಳ್ಳಿ ಜನ ಸರ್, ಈಗ ಈಗ ಗೌರ್ ಈಗ ಎಲ್ಲ ಶಾಲೆ ಮಕ್ಕಳುಗಳಿಗೂ ಈಗ ಪ್ರೈವೇಟಲ್ಲಿ ಬಂದವ್ರನ್ನ ಕರೆದು ಎಲ್ಲ ಸನ್ಮಾನ ಮಾಡ್ತಾರೆ. ಅದೇ ಹಳ್ಳಿ ಜನ, ಸರ್ಕಾರಿ ಜನಗಳು ಮಕ್ಕಳುಗಳಿಗೆ ಪಾಪ ಯಾರು ಸಹ ಪ್ರೋತ್ಸಾಹ ಮಾಡಲ್ಲ. ನಾವು ಸರ್ ಪ್ರತಿಯೊಂದು ಹಳ್ಳಳ್ಳಿ ಜನಗಳಿಗೂ ಸಹ ನಾವು ಪ್ರೋತ್ಸಾಹ ಮಾಡಬೇಕು ಅಂತ ಅಂತ ಪ್ರ ಪ್ರತಿಭೆಗಳನ್ನ ಕರೆದು ನಾವು ಪ್ರತಿಭೆ ಪುರಸ್ಕಾರ ಕೊಟ್ಟು ಅಂದ್ರೆ ಒಂದು ಸ್ಟೇಜ್, ಅವ್ರಿಗೂ ಒಂದು ಸ್ಟೇಜ್ ಬೇಕು ಸರ್. ಯಾಕಂದ್ರೆ ಇಂಥ ಬಡ ಮಕ್ಕಳುಗಳಿಗೆ ನಾವು ಒಂದು ಸ್ಟೇಜ್ ಕೊಟ್ಟಾಗ ಏನಾಗುತ್ತೆ, ಮುಂದೆ ಅವ್ರವ್ರ ಜೀವನದಲ್ಲಿ ಇಲ್ಲಪ್ಪ ನಮಗೂ ಏನೋ ಒಂದು ನಮ್ಮನ್ನ ಗುರುತಿಸ್ತಾರೆ ಅಂದಾಗ ಏನಾಗುತ್ತೆ, ಆಸಕ್ತಿಯಾಗಿ ಇನ್ನೂ ಮುಂದೆ ಹೋಗ್ಬೇಕನ್ನೋ ಹುಮ್ಮಸ್ಸು ಆ ಮಕ್ಕಳಲ್ಲಿ ಬರುತ್ತೆ ಸರ್. ಆ ಕಾರಣದಿಂದ ನಾವು ಇನ್ನೂ ಸಹ ಹೆಚ್ಚೆಚ್ಚವಾಗಿ ಇನ್ನೂ ಸಾವಿರಾರು ಜನಕ್ಕೆ ಮುಂದಿನಾಗೆ ನಾವು ಕಿಟ್ನ ಕೊಡ್ಬೇಕಂತ ಅನ್ನೋದು ನನ್ನ ಮುಂದಿನ ವರ್ಷದಲ್ಲಿ ಆಶಯ ಸರ್. ಅಂತ ನಮ್ಮ ಮಿನಿಮಮ್ ಒಂದು ಎಂಟುನೂರಿಂದ ಸಾವಿರ ಕಿಟ್ ಕೊಟ್ಟಿದ್ದೀವಿ ಮೇಡಮ್ ಇವತ್ತು. ಕಾಲೇಜ್ ಕಾಲೇಜ್ ಅಂದ್ರೆ ಸರ್ ಏನಾಗಿದೆ ಅಂದ್ರೆ ಸರ್, ಇಲ್ಲಿ ಒಂದು ಈಗ ನೂಕು ನುಗ್ಗಟ್ಟಾಗಿದೆ ಸರ್. ನಾವು ಪಾಸ್ನ ನಾವು ಅದಕ್ಕೆ ಅಂದ್ರೆ ಲಾಸ್ಟ್ ಇಯರ್ ನಮಗೆ ಪಾಸ್ಗಳು ಸಮಸ್ಯೆ ಆಗಿತ್ತು. ಅದಕ್ಕೆ ಈ ಸರಿ ನಾವು ಏನ್ ಮಾಡಿದೀವಿ, ಆ ಕಾಲೇಜ್ ನಾವು ಎಚ್ ಎಂ ಪ್ರಿನ್ಸಿಪಾಲ್ ಸರ್ ಕೊಟ್ಟಿದ್ದೀವಿ ಸರ್. ಯಾರು ಸಹ ಹೆಚ್ಚೆಚ್ಚಾಗಿ ಬಂದಿದ್ದಾರೋ ಅಂತ ಮಕ್ಕಳಿಗೆ ಸರ್ ಕಿಟ್ ಸಿಕ್ಕಿಲ್ಲ. ಪಾಸ್ ಕೊಟ್ಟಿರೋರಿಗೆ ಸರ್ ಎಲ್ಲರಿಗೂ ಸಹ ನಾವು ಕೊಟ್ಟಿದ್ದೀವಿ. ಅವ್ರಿಗೆ ಏನೋ ಮುಂದಿನ ದಿನಗಳಲ್ಲಿ ಸರ್ ಪಾಪ ಬಂದಿದ್ದವ್ರಿಗೆ ಕಾರ್ಯಕ್ರಮ ಅಟೆಂಡ್ ಮಾಡಿ ನಾವೇ ಖುದ್ದಾಗಿ ಕಾಲೇಜು ಮತ್ತೆ ಕಾಲೇಜ್ ಸ್ಕೂಲ್ಗೆ ಹೋಗಿ ನಾವು ಕಿಟ್ನ ಕೊಡುವಂತ ಕಾರ್ಯಕ್ರಮ ಮಾಡ್ಕೋತೀವಿ ಸರ್ ನಾವು.
ಎಲ್ಲ ನಮ್ಮ ಧ್ರುವನಾರಾಯಣ ಸಾಹೇಬ್ರು ಏನಿದ್ದಾರೆ ಅವ್ರನ್ನ ನೆನಪಿನೋತ್ಸವ, ಅವರ ಮೂರನೇ ವರ್ಷದ ನೆನಪಿನೋತ್ಸವನ ನಮ್ಮ ನಾಗರಾಜ್ ಅವರು ಇಂಟೆಕ್ನ ವೈಸ್ ಪ್ರೆಸಿಡೆಂಟ್ ಅವರು ಮತ್ತು ನಮ್ಮ ಯಾದವರಾಗಿರ್ಬೋದು, ಎಲ್ಲ ನಮ್ಮ ಮೈಸೂರು ಜಿಲ್ಲಾ ಸಿಟಿ ಯೂತ್ ಕಾಂಗ್ರೆಸ್ನ ಈ ಸಿಟಿ ಯೂತ್ ಇಂಟೆಕ್ನ ಎಲ್ಲ ಪದಾಧಿಕಾರಿಗಳು ಸೇರ್ಕೊಂಡು ಇವತ್ತು ಒಂದು ಅದ್ಭುತವಾದ ಕಾರ್ಯಕ್ರಮನ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ಇವತ್ತು ಇವತ್ತಿನ ಅಂಗವಾಗಿ ಮಕ್ಕಳಿಗೆಲ್ಲ ಪ್ರತಿಭಾ ಪುರಸ್ಕಾರನ ಆಗಿರ್ಬೋದು ಮತ್ತು ಎಲ್ಲ ಮಕ್ಕಳಿಗೆ ಶಾಲಾ ಮಕ್ಕಳುಗಳಿಗೆ ಯಾವುದೇ ನೋಟ್ ಪುಸ್ತಕಗಳು ಅದೆಲ್ಲ ಒಂದು ಕಿಟ್ನ ತಯಾರು ಮಾಡಿ ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಎಲ್ಲರಿಗೂ ಕೊಟ್ಟಿದ್ದಾರೆ. ಈ ಒಂದು ಕಾರ್ಯಕ್ರಮ ಕೇವಲ ಮೂರು ವರ್ಷ ಅಲ್ಲ, ಇನ್ನು ನೂರಾರು ವರ್ಷಗಳು ಮುಂದುವರಿಲಿ, ಎಲ್ಲ ಮಕ್ಕಳಿಗೂ ಒಳ್ಳೇದಾಗಲಿ, ಎಲ್ಲರಿಗೂ ಶುಭ ಹಾರೈಸಲಿ. ಇವತ್ತು ಮಕ್ಕಳುಗಳು ಕೂಡ ಸಾಕಷ್ಟು ಗಂಟೆಗಳ ಕಾಲ, ಕೆಲ ಗಂಟೆಗಳ ಕಾಲ ಇದು ಎಲ್ಲ ಸಮಾಧಾನ ಕೂತು ಕಾರ್ಯಕ್ರಮ ಇದು ಇವತ್ತು ಯಶಸ್ವಿಯಾಗಿದೆ. ಎಲ್ರಿಗೂ ಒಳ್ಳೇದಾಗಲಿ ಅಂತಕ್ಕಂಥದ್ದು ಈ ಮೂಲಕ ಜೊತೆಗೆ ಮತ್ತೊಮ್ಮೆ ಈಗ ವಿಶೇಷವಾಗಿ ನಮ್ಮ ನಾಗರಾಜ್ ಅವ್ರಿಗೆ ಇನ್ನೂ ಭಗವಂತ ಶಕ್ತಿಯನ್ನು ಕೊಡಲಿ, ಇನ್ನೂ ಈ ಕಾರ್ಯಕ್ರಮಗಳು ಹೆಚ್ಚೆಚ್ಚು ನಡೀಲಿ ಅಂತಕ್ಕಂಥದ್ದು ಇವತ್ತೆಲ್ಲ ಸಹಕರಿಸಿ ಎಲ್ಲ ಪದಾಧಿಕಾರಿಗಳಿಗೂ ಎಲ್ಲ ಬಂಧುಗಳಿಗೂ ವಿಶೇಷವಾಗಿ ತಮ್ಮ ಎಲ್ಲ ಮಾಧ್ಯಮ ಮಿತ್ರರು ನಿನ್ನೆ ಏನು ಪ್ರೆಸ್ ಮೀಟ್ ಮಾಡಿದ್ದು ಪತ್ರಿಕಾಗೋಷ್ಠಿ, ಅದೇ ರೀತಿಯಲ್ಲಿ ನೀವು ಇವತ್ತು ಬಂದು ನಾವೆಲ್ಲ ಸಕಾಲಕ್ಕೆ ಬಂದು ನಮಗೆ ಸಹಕರಿಸ್ತಾ ಇದ್ರೆ ತಮ್ಮೆಲ್ಲರಿಗೂ ಕೈ ಮುಗಿದು ನಾನು ಪ್ರಾರ್ಥನೆ ಎಲ್ಲರಿಗೂ ನಮಸ್ಕರಿಸ್ತಾ.
ರಾಷ್ಟ್ರದ ಅತ್ಯುತ್ತಮ ಸಂಸದ ಫೋಟೋ ಆಗುವವರೆಗೂ ಧ್ರುವನಾರಾಯಣ ಸರ್ ಅವರು ವಿದ್ಯಾರ್ಥಿ ನಾಯಕನಾಗಿಯೇ ಬೆಳೆದರು. ಅವರು ಬದುಕಿದಾಗ್ಲೂ ಈ ಪ್ರೋಗ್ರಾಮ್ನ ಶುರು ಮಾಡಿದ್ ನಾವು. ಅಂದ್ರೆ ಸರ್ಕಾರಿ ಶಾಲಾ ಮಕ್ಕಳುಗಳಿಗೆ ಉಚಿತ ನೋಟ್ಬುಕ್ ಕೊಡಬೇಕು ಅಂತ ನಾವು ಸ್ಟಾರ್ಟಿಂಗು ನೂರ ಇನ್ನೂರನ್ನ ಶುರು ಮಾಡಿದ್ವಿ. ಇವತ್ತು ಒಂದು ಸಾವಿರ ರೂಪಾಯಿ ಸಾವಿರ ತನಕ ತಲುಪಿದ್ವಿ, ಸಾವಿರ ಮಕ್ಕಳ ತನಕ ತಲುಪಿದೆ. ಅದು ದೇವ್ರು ಕೊಟ್ಟಿರೋ ಆಶೀರ್ವಾದ. ಆ, ಧ್ರುವನಾರಾಯಣ ಸಾಹೇಬ್ ತೀರೋದ ನಂತರ ಅವರ ನೆನಪಿನ ಆ, ನೆನಪಿಗೋಸ್ಕರ ಪ್ರತಿಭಾ ಪುರಸ್ಕಾರ ಮತ್ತು ಸರ್ಕಾರಿ, ಅದು ವಿಶೇಷವಾಗಿ ಸರ್ಕಾರಿ ಮಕ್ಕಳುಗಳಿಗೆ ಮಾತ್ರ ಆ, ಉಚಿತ ಪುಸ್ತಕಗಳನ್ನು ಕೊಡ್ತಾ ಇರೋದು.
ಈಗ ಧ್ರುವನಾರಾಯಣ ಸಾಹೇಬ್ರ ನೆನಪಿನೋತ್ಸವ ಕಾರ್ಯಕ್ರಮಕ್ಕೆ ನಿಮ್ಗೆಲ್ಲರಿಗೂ ಬಂದಿದ್ದಕ್ಕೆ ತುಂಬಾ ಹೃದಯಪೂರ್ವಕ ವಂದನೆಗಳನ್ನ ಸಲ್ಲಿಸ್ತಾ, ಹಾಗೂ ಸರ್ಕಾರಿ ಮಕ್ಕಳಿಗೆ ವಿಶೇಷವಾಗಿ ಉಚಿತ ಪುಸ್ತಕ ಹಾಗೂ ಪ್ರತಿಭಾ ಪುರಸ್ಕಾರವನ್ನ ನಮ್ಮ ನಾಗರಾಜನವರ ನೇತೃತ್ವದಲ್ಲಿ ನಡೆಸಿದೀವಿ. ಈ ಕಾರ್ಯಕ್ರಮ ತುಂಬಾ ಯಶಸ್ವಿಗೊಳ್ಳೋಕೆ ನಮ್ಮ ವಿದ್ಯಾರ್ಥಿಗಳು ಹಾಗೂ ಮಾಧ್ಯಮ ಮಿತ್ರರಿಗೂ ಕೂಡ ತುಂಬಾ ಧನ್ಯವಾದಗಳನ್ನು ತಿಳಿಸ್ತಾ, ಮುಂದಿನ ದಿನಗಳಲ್ಲಿ U I N T U C youth wing ಕಡೆಯಿಂದ ಕಾರ್ಮಿಕರ ಪರವಾಗಿ ಇನ್ನೂ ಮುಚ್ಚಿ ಮುನ್- ಇನ್ನೂ ಹೆಚ್ಚು ಹೆಚ್ಚಿನ ಕಾರ್ಯಕ್ರಮಗಳನ್ನು ಮಾಡ್ತಾ ಇದೇ ರೀತಿ ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಇದ್ದೇವೆ. ಈ ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಇರುವಂಥ ನಾಗರಾಜಣ್ಣ ಅವ್ರಿಗೆ ಆ ದೇವರು ಹೆಚ್ಚು ಆಯಸ್ಸು, ಆರೋಗ್ಯ, ಅಧಿಕಾರವನ್ನು ಮುಂದಿನ ದಿನಗಳಲ್ಲಿ ಕೊಡಲಿ ಅಂತ ಕೇಳ್ಕೊತಾ ನಾನು.